ಚೆನ್ನಮ್ಮನ ಕಿತ್ತೂರು ನಗರದ ಹೊರವಲಯದ ಮಾರಿಹಾಳ ಕಲ್ಯಾಣ ಮಂಟಪದಲ್ಲಿ ಜರುಗಿದ ಡಿಸಿಸಿ ಬ್ಯಾಂಕ್ ಸೌಹಾರ್ದ ಸಭೆಯಲ್ಲಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಸಭೆ ಜರುಗಿತು. ಕಿತ್ತೂರು ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಮಾಡುವ ಕನಸು ಕಂಡಿದ್ದೇವೆ ಅಂತ ಹೇಳಿದ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಕಿತ್ತೂರು ನಗರಕ್ಕೆ ಪ್ರತಿ ವರ್ಷ ಐದು ಕೋಟಿಗಳ ಅನುದಾನ ಕೊಡ್ತಿದ್ದೇವೆ. ಜೊತೆಗೆ ಇನ್ನೂ ಅಗತ್ಯವಾದ ಅನುದಾನದೊಂದಿಗೆ ಅಭಿವೃದ್ಧಿ ಪಥದತ್ತ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತೇವೆ ಅಂತ ಹೇಳಿದರು. ತದನಂತರ ಮಾತನಾಡಿದ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳು ಹೊರ ರಾಜ್ಯದಲ್ಲಿ ಎಷ್ಟು ಅಭಿವೃದ್ಧಿ ಪಟ್ಟಿವೆ, ಹಾಗೆ ನಮ್ಮ ತಾಲೂಕಿನ ಸಹಕಾರಿ ಸಂಘಗಳು ಅಭಿವೃದ್ಧಿಯಾಗಬೇಕು ಅಂತ ಹೇಳಿದರು. ತದನಂತರ ಕಿತ್ತೂರು ತಾಲೂಕಿನ ಅಭ್ಯರ್ಥಿಯಾಗಿರುವ ನಾನಾ ಸಾಹೇಬ್ ಪಾಟೀಲ್ ಮಾತನಾಡಿ, ನಿಮ್ಮೆಲ್ಲರ ಸಹಕಾರ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಅಣ್ಣ ಜಾರಕಿಹೊಳಿ ಇವರ ಬೆಂಬಲದಿಂದ ಈ ಬಾರಿಯ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಅಭ್ಯರ್ಥಿಯಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಹಾಗೂ ಬೆಂಬಲದಿಂದ ನನ್ನನ್ನು ಆರಿಸಿ ನಿಮ್ಮ ಸೇವೆಯನ್ನು ಮಾಡಲು ಆಶೀರ್ವದಿಸಿ ಅಂತ ಹೇಳಿದರು. ವರದಿ ರುದ್ರಪ್ಪ ಹುಬ್ಳಿ.
ನಾಲ್ಕು ಜನ ಸೆಕ್ರೆಟರಿ ಮಾಡ್ತಾರೆ, ನಾಲ್ಕೈದು ಜನ ಅವರೇ ಎಲೆಕ್ಟ್ ಮಾಡ್ತಾರೆ. ಅವ್ರು ಅವ್ರ ಇಡೀ ಅವ್ರ ಕೈಯಾಗನ ಇಡೀ ಗೋಕಾಕ್ ತಾಲೂಕಿನ ಸೊಸೈಟಿಗಳು. ಅವ್ರು ಯಾರು ನಿರ್ಧಾರ ಮಾಡ್ತಾರೆ ಅವರು ಡೈರೆಕ್ಟರ್ ಆಗ್ತಾರೆ ಗೋಕಾಕ್ ಬ್ಯಾಂಕ್. ಸೊ ನಾನು ಕೂಡ ಒಂದ್ಸಾರಿ ನಾನು ಡೈರೆಕ್ಟರ್ ಆಗಿ ಹೋಗ್ತಾ ಇದ್ದೆ. ನಾನು ಒಂದ್ಸಾರಿ ನಾನು ಒಂದ್ಸಾರಿ ಚುನಾವಣೆ ಮಾಡಿದಾಗ ನಾವು ಹೋಗಿದ್ದೆ ಮತ ಕೇಳಲಿಕ್ಕೆ ಆ ಊರಿಗೆ. ಅವ್ರು ಎಷ್ಟು ಗೋಪ್ಯಾಗಿ ಇಟ್ರಂದ್ರ, ಚೇರ್ಮನ್ ಯಾರು, ಸೆಕ್ರೆಟರಿ ಯಾರು, ಚುನಾವಣೆ ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ, ಅಷ್ಟು ಗೋಪ್ಯಾಗಿಟ್ಟಿರೋ. ನಾವು ಇನ್ನೇನ್ ಮಾಡ್ಬೇಕಂತ ಬಿ ಆರ್ ಕಡೆ, ಎ ಆರ್ ಕಡೆ ಮಾಹಿತಿ ತಗೊಂಡು ಊರ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಆ ಊರಾಗ ಮಾತ್ರ ಪವರ್ಫುಲ್. ನಾವು ಅಧ್ಯಕ್ಷರು ಅವ್ನು ಭಾಳ ಏನೋ ಹಳ್ಳಿಯಲ್ಲಿ ವ್ಯವಹಾರ ಮಾಡ್ತಿದ್ದ ಅವನು ಹೋಗಿದ್ವಿ. ಇಂಥ ಊರಲ್ಲಿ ಚೇರ್ಮನ್ ಅದಿ, ನಮ್ಗೆ ಓಟ್ ಹಾಕ್ಬೇಕಂತ ಅವ್ನು ಕೇಳಿದ್ವಿ. ಅವನಿಗೆ ಗೊತ್ತಿಲ್ಲ ಅವ್ನು ಚೇರ್ಮನ್ ಇದ್ದಿದ್ದು. ಅವನಿಗೆ ಅವನು ಲುಂಗಿ ಸುತ್ಕೊಂಡು ಟಾವೆಲ್ ಸುತ್ಕೊಂಡು ಏನೋ ಮಾಡ್ತಿದ್ದ ಅವನು. ಆ ಹುಡುಗಿ P K P S society chairman ಅದಿ, ನಿನ್ನ ಓಟ್ ಹಾಕ್ಬೇಕಂದಾಗ ಅವ್ನು ಚೇರ್ಮನ್ ಹೆಸರೇ ಗೊತ್ತಿಲ್ಲ ಅವನು. ಆ ಕಾಲ ಇತ್ತು ಅದು. ಅವಾಗ. ಈಗ ಭಾಳಷ್ಟು ಬದಲಾವಣೆ ಆಗಿದೆ, ಈಗೆಲ್ಲ ಇಲ್ಲ. ಸೊ ನಾ ಹೇಳೋದಂದ್ರೆ, ಈಗ ಚುನಾವಣೆ ನಡೀತಾ ಇದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಹೊಳಿ ಶಂಕರ್ ಲಾಸ್ಟ್ ಹದಿನೆಂಟು. ಸೊ ಹದಿನೆಂಟು ಜನ ನೀವು ಇಲ್ಲಿದ್ದೀರಿ. ನಿಮ್ಮ ಜೊತೆಯಲ್ಲಿ ಉಪಾಧ್ಯಕ್ಷ ಬಹಳ ಮುಖ್ಯ, ಸೆಕ್ರೆಟರಿ ಇನ್ನೂ ಬಹಳ ಮುಖ್ಯ, ನಂತರ ಅದ್ರ ಮೆಂಬರ್ ಬಹಳ ಮುಖ್ಯ. ನೀವಷ್ಟೇ ಇದ್ರಿ, ಮತ್ತೆ ಅಲ್ಲೆಲ್ಲ ಅವ್ರು ಆ ಕಡೆ ಈ ಕಡೆ ಮಾಡ್ತಾರೆ. ಟೋಟಲ್ ಟೀಮ್ ಟೀಮ ಇರ್ಬೇಕು. ಹದಿನೆಂಟು ಸೊಸೈಟಿ ಅಂದ್ರೆ ಹದಿನೆಂಟು, ಅದಕ್ಕೆ ಎಂಟು ಹತ್ತು.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಈ ಸೌಹಾರ್ದ ಸಭೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತ ಸಹೋದರಂಥ ಸಿ ಆರ್ ಪಾಟೀಲ್ ಅವರೇ, ಹೊಳಿ ಅವರೇ, ಆತ್ಮೀಯ ಸಹೋದರ ಅಂತ ಅಣ್ಣಾ ಸಾಹೇಬ್ ಅವರೇ, ಜಂಗತಿಗೌಡರೇ, ಮಾರ್ಯಾಳ್ ಅವರೇ, ಶೇಖಣ್ಣ ಯರಗೊಪ್ಪ ಅವರೇ, ರಾವ್ ಪಾಟೀಲ್ ಅವರೇ, ಅವರು ಇವರನ್ನದೇ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ನನ್ನ ಹಿರಿಯ ಅಣ್ಣಂದಿರೇ, ಎಲ್ಲ ಪಿ ಕೆ ಪಿ ಎಸ್ ಅಧ್ಯಕ್ಷರುಗಳೇ, ಉಪಾಧ್ಯಕ್ಷರು, ಸರ್ವ ಸದಸ್ಯರೇ, ತಾಯಂದಿರೇ ಹಾಗೂ ನನ್ನ ಯುವ ಮಿತ್ರರೇ, ಬಹುತೇಕ ಈ ವರ್ಷ ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಸಂಘ ಬ್ಯಾಂಕಿನ ಚುನಾವಣೆ ವರ್ಷ ಪೂರ್ತಿ ಮೊದಲೇನಿತ್ತು ಅಂತಂದ್ರೆ ಬೈಲಹೊಂಗಲ ಅಖಂಡವಾಗಿ ಒಬ್ಬರ ಪ್ರತಿನಿಧಿಸ್ತಿದ್ರು. ಈ ಸಲ ಕಿತ್ತೂರು ತಾಲೂಕಿಗೂ ಕೂಡ ಒಂದು ನಿರ್ದೇಶಕರ ಸೀಟ್ ಬಂದೈತಿ. ಆ ಚುನಾವಣೆ ಕಿತ್ತೂರಿನಿಂದ ಯಾರಾದರೂ ಒಬ್ಬರನ್ನ ನಮ್ಮೆಲ್ಲರ ಉತ್ಸುಕರಾದವ್ರು ನಿಲ್ಲಿಸ್ಬೇಕಂತಂದು ಹಲವಾರು ಸಭೆಗಳ ಮುಖಾಂತರ ತಮ್ಮನ್ನು ಕೂಡ ಎಲ್ಲ ಆಹ್ವಾನ ಮಾಡಿ ಎಲ್ಲರನ್ನೂ ಕೇಳಿಕೊಂಡಾಗ ಬಹುತೇಕ ನಾ ಅದೇನು ಯಾರು ಒಂದು ಅವಕಾಶ ಬೇರೆದವ್ರಿಗೆ ಕೊಡೋಣ ಅಂತಂದಾಗ ಯಾರು ಬೇಡ ಒಮ್ಮತದಿಂದ ಅವ್ರನ್ನ ಮಾಡ್ರಿ ಅಂತ ತಾವು ನಿರ್ಧಾರ ತಗೊಂಡಿದ್ದರಿಂದ ಅವ್ರನ್ನ ಕಣಕ್ಕೆ ಇಳಿಸ್ಬೇಕು ಅನ್ನೋಂಥ ದೃಷ್ಟಿಯಿಂದ ಇವತ್ತು ನಮ್ಮ ನಾಯಕರ ಪರ್ಮಿಷನ್ ತಗೊಂಡ ಮುಂದೆ ಹೋಗುವಂಥ ಕೆಲಸ ಮಾಡಿದ್ವಿ. ಆ ಅದ್ರ ಜೊತೆಗೆ ಚುನಾವಣೆ ಇದೊಂದು ಪಾರ್ಟ್ ಬೇರೆ, ಬಟ್ ಒಂದು ಸಹಕಾರಿ ನಮ್ಮ ಪತ್ತಿನ ಸಹಕಾರ ಸಂಘಗಳು ಯಾವ ಥರ ಇರಬೇಕು, ಏನು ಇರ್ಬೇಕು ಅನ್ನೋದು ಭಾಳಷ್ಟು ಭಾಳಷ್ಟು ಪಿ ಕೆ ಪಿ ಎಸ್ಗಳಲ್ಲಿ ಇವತ್ತಿಗೂ ಕೂಡ ಸ್ವಂತವಾದಂಥ ಕಟ್ಟಡ ಇಲ್ಲ, ಅವ್ರದ್ದೊಂದು ಗೋಡೌನ್ ಇಲ್ಲ, ಒಂದು ಸೊಸೈಟಿಯಾಗಿ ಇನ್ನೂ ಸಿಗೋ ಪರಿಚಯ ಇಲ್ಲ.
ಸೌಹಾರ್ದ ಸಭೆಗೆ ಈ ಕಾರ್ಯಕ್ರಮ ಉದ್ಘಾಟಕರಾಗಿ ಆಗಮಿಸಿದ ಸನ್ಮಾನ್ಯ ಧೀಮಂತ ನಾಯಕರಾದ ಶ್ರೀ ಲೋಕೋಪಯೋಗಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರೇ ಹಾಗೂ ಅಧ್ಯಕ್ಷ ಸ್ಥಾನ ವಹಿಸಿದ ಸಹೋದರರಾದ ಕಿತ್ತೂರು ಭಾಗದ ಎಂ ಎಲ್ ಎ ಆದ ಬಾಬಾ ಸಾಹೇಬ್ ಪಾಟೀಲ್ ಅವರೇ ಹಾಗೂ ಮುಖ್ಯ ಅತಿಥಿಗಳಾದ ಆಗಿ ಆಗಮಿಸಿದ ಸಹೋದರರಾದ ಸಿ ಆರ್ ಪಾಟೀಲ್ ಅವರೇ ಹಾಗೂ ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಪಿ ಕೆ ಪಿ ಎಸ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲ ಅಭಿಮಾನಿ ಬಂಧುಗಳು ಹಾಗೂ ಅಕ್ಕ ತಂಗಿಯಂದಿರೇ, ಇವತ್ತಿನ ದಿನ ಇಲ್ಲಿ ಸಭೆ ಸೇರಿದ್ದು ಎಲ್ಲರಿಗೂ ಗೊತ್ತೈತಿ. ಇಟ್ಟು ದಿವಸ ಬೈಲಹೊಂಗಲ ಹಾಗೂ ಕಿತ್ತೂರು ಎರಡೂ ಒಂದೇ ಇದ್ದು, ಡಿ ಸಿ ಬ್ಯಾಂಕ್ ಇವೆರಡೂ ಭಾಗ ಸೇರಿ ಒಂದೇ ಇತ್ತು. ಈಗ ಮೂವತ್ತು ವರ್ಷಗಳಿಂದ ಈ ಸಲ ಅವಕಾಶ ಸಿಕ್ಕೈತಿ. ಈ ಸಲ ಕಿತ್ತೂರು ಬೇರೆ ಐತಿ, ಬೈಲಹೊಂಗಲ ಬೇರೆ ಐತೆ. ಆ ಅವಕಾಶ ಸಿಕ್ಕಿದ ಸಂಬಂಧ ಇಲ್ಲಿ ಎಲ್ಲ ಪಿ ಕೆ ಪಿ ಎಸ್ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಒಂದು ಎರಡು ಮೂರು ಸಭೆ ಕರೆದಿದ್ದು, ಅದ್ರಾಗ ಎಲ್ಲರೂ ನಿರ್ ಒಮ್ಮತ ನಿರ್ಣಯ ತಗೊಂಡು ನಾವು ನಿಂದಿರ್ಬೇಕಂತೇಳಿ ನಮ್ಮ ಸೋದರಿಗೆ ನಮ್ದು ಒತ್ತಾಯ ಮೇರೆಗೆ, ಎಲ್ಲರೂ ಒತ್ತಾಯ ಮೇರೆಗೆ ಆಗಿದ್ದಕ್ಕೆ ನಮ್ದು ಒಪ್ಕೊಂಡೆವು. ಈ ಸಲ ನಡೆಯುವ ಅಕ್ಟೋಬರ್ ಹತ್ತೊಂಬತ್ತರಂದ ಡಿ ಸಿ ಬ್ಯಾಂಕ್ ಚುನಾವಣೆ ನಡೆಯುತ್ತಾವೆ. ನಮ್ಮೆಲ್ಲರ ನೆಚ್ಚಿನ ನಾಯಕರಾದ, ಪ್ರಬುದ್ಧ ನಾಯಕರಾದ ಶ್ರೀಮತಿ ಸತೀಶಣ್ಣ ಜಾರಕಿಹೊಳಿ ಅವರ ಮಾರ್ಗದರ್ಶನದಲ್ಲಿ ಎಲ್ಲರೂ ಚುನಾವಣೆ ಎದುರಿಸಲು ಸಜ್ಜಾಗೋಣ ಹಾಗೂ ನಿಮ್ಮೆಲ್ಲರ ಪಿ ಕೆ ಪಿ ಎಸ್ ಎಲ್ಲರ ಆಶೀರ್ವಾದದೊಂದಿಗೆ ಆಯುಷ್ ತರ್ಬೇಕಂತ ನಿಮ್ಮಲ್ಲಿ ದಯವಿಟ್ಟು ಕೈ ಕೈ ಮುಗಿದು ಕೇಳ್ಕೊತೀನಿ.